ಹೆಂಡತಿಗೆ ಇಂಜೆಕ್ಷನ್ ಕೊಟ್ಟು ಸಹಜ ಸಾವು ಅಂತ ನಾಟಕವಾಡಿದಂತಹ ವೈದ್ಯ ಪತಿಯನ್ನ ಮಾರ್ಥಳ್ಳಿ ಪೊಲೀಸರು ಅಂತಿಮವಾಗಿ ಬಂಧಿಸಿದ್ದಾರೆ. ಕ್ರೂರ ಕೃತ್ಯದಿಂದ ಹೆಂಡತಿಯನ್ನ ಹತ್ಯೆಗೈದಂತಹ ಈ ಘಟನೆ ಆರು ತಿಂಗಳ ನಂತರ ಸತ್ಯ ಬಹಿರಂಗವಾಗಿದೆ. ಬಂಧಿತನನ್ನ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯ ಜನರಲ್ ಸರ್ಜನ್ ಆಗಿದ್ದಂತಹ ಡಾಕ್ಟರ್ ಮಹೇಂದ್ರ ರೆಡ್ಡಿ ಅಂತ ಗುರುತಿಸಲಾಗಿದೆ. ಈತ ತನ್ನ ಪತ್ನಿ ಡಾಕ್ಟರ್ ಕೃತಿಕಾ ರೆಡ್ಡಿ ಅವರನ್ನ ಹತ್ಯೆಗೈದು ಕುಟುಂಬಸ್ಥರು ಸೇರಿದಂತೆ ಎಲ್ಲರನ್ನ ಸಹಜ ಸಾವು ಅಂತ ನಂಬಿಸಿದ್ದಾರೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಇಪ್ಪತ್ತಾರರಂದು ಡಾಕ್ಟರ್ ಮಹೇಂದ್ರ ರೆಡ್ಡಿ ಮತ್ತು ಡಾಕ್ಟರ್ ಕೃತಿಕಾ ರೆಡ್ಡಿ ವಿವಾಹವಾಗಿದ್ರು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚರ್ಮ ರೋಗ ತಜ್ಞೆಯಾಗಿದ್ದಂತಹ ಕೃತಿಕಾ ಅಲರ್ಜಿ, ಗ್ಯಾಸ್ಟ್ರಿಕ್ ಹಾಗೂ ಲೋ ಶುಗರ್ ಸಮಸ್ಯೆಗಳಿಂದ ಬಳಲ್ತಾ ಇದ್ರು ಎನ್ನಲಾಗಿತ್ತು. ಈ ಬಗ್ಗೆ ಮಾಹಿತಿಯನ್ನ ಮುಚ್ಚಿ ಇಟ್ಟಿದ್ದಂತಹ ಕೃತಿಕಾಳ ಕುಟುಂಬ ಈಗ ಆಕೆಯ ಮದುವೆಯನ್ನ ಮಹೇಂದ್ರ ರೆಡ್ಡಿಗೆ ಮಾಡಿಕೊಟ್ಟಿದ್ರು. ಮದುವೆ ನಂತರ ಪತ್ನಿಯ ಆರೋಗ್ಯ ಸಮಸ್ಯೆಗಳ ಬಗ್ಗೆ ತಿಳಿದಂತಹ ಮಹೇಂದ್ರ ಆಕೆಯನ್ನ ಕೊಲ್ಲುವ ತಂತ್ರ ರೂಪಿಸಿದ್ದಾನೆ. ತವರು ಮನೆಯಲ್ಲಿ ಆರಾಮಾಗಿ ಮಲಗಿದ್ದಂತಹ ಪತ್ನಿಗೆ ಇವ್ ಲೈನ್ ಮೂಲಕ ಈಗ ಎರಡು ದಿನ ಇಂಜೆಕ್ಷನ್ ಅಂದ್ರೆ ಔಷಧಿಗಳನ್ನ ಕೊಟ್ಟಿದ್ದಾನೆ. ಹಂತ ಹಂತವಾಗಿ ಆಕೆಗೆ ಅನಸ್ತೇಶಿಯಾ ಕೊಟ್ಟು ಟಾರ್ಚರ್ ಅನ್ನ ಕೊಟ್ಟಿದ್ದಾನೆ. ಆ ಬಳಿಕ ಆಕೆಗೆ ಜ್ಞಾನವನ್ನ ತಪ್ಪಿಸಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದ್ರೆ ಆಸ್ಪತ್ರೆಯಲ್ಲಿ ಕೃತಿಕಾ ಮೃತಪಟ್ಟಿರೋದಾಗಿ ವೈದ್ಯರು ಘೋಷಿಸಿದ್ರು. ಪತ್ನಿ ಕೊಂದು ಕಳ್ಳಾಟವಾಡಿದ್ದಂತಹ ಡಾಕ್ಟರ್ ಪತಿ ಮಹೇಂದ್ರ ರೆಡ್ಡಿ ಬೇರೆ ಯುವತಿ ಜೊತೆ ಸಂಪರ್ಕವನ್ನ ಹೊಂದಿದ್ದ ಎನ್ನಲಾಗ್ತಾ ಇದೆ. ಹಗಲು ರಾತ್ರಿ ಆ ಹುಡುಗಿ ಜೊತೆ ಫೋನ್ ನಲ್ಲಿ ಮಾತುಕತೆಯನ್ನ ನಡೆಸಿದ್ದ ಕೃತಿಕಾ ಗ್ಯಾಸ್ಟ್ರಿಕ್ ಸಮಸ್ಯೆ ಎಂದಿದ್ದಕ್ಕೆ ಮೊದಲ ಔಷಧಿಯನ್ನ ನೀಡಿದ್ದ. ಬಳಿಕ ಎರಡು ಮೂರು ದಿನಗಳ ಕಾಲ ಆಕೆಯ ಕಾಲಿಗೆ ಐವಿಯನ್ನ ನೀಡಿದ್ದ. ಅನಾರೋಗ್ಯ ಹೆಚ್ಚಾದ ಮೇಲೆ ಕೃತಿಕಾಳನ್ನ ಆಸ್ಪತ್ರೆಗೆ ಸೇರಿಸಿದ್ದಾನೆ ಎನ್ನಲಾಗಿದೆ. ಇನ್ನು ಈ ಬಗ್ಗೆ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಇಂಜೆಕ್ಷನ್, ಮೆಡಿಕಲ್ ಕಿಟ್ ಹಾಗೂ ಇನ್ನು ಹಲವು ವಸ್ತುಗಳು ಸಿಕ್ಕಿವೆ. ರಿಪೋರ್ಟ್ ಪ್ರಕಾರ ಅವರ ಆರೋಗ್ಯ ಸರಿಯಾಗಿರಲಿಲ್ಲ, ಅವರ ಟ್ರೀಟ್ಮೆಂಟ್ ನಡೀತಾ ಇತ್ತು. ಟ್ರೀಟ್ಮೆಂಟ್ ನಲ್ಲಿ ಉಪಯೋಗಿಸಿದಂತಹ ಎಲ್ಲಾ ವಸ್ತುಗಳನ್ನ ಸೀಸ್ ಮಾಡಿದ್ದೇವೆ. ಸದ್ಯ ಎವಿಡೆನ್ಸ್ ಆಧಾರದ ಮೇಲೆ ಅರೆಸ್ಟ್ ಮಾಡಿದ್ದೇವೆ. ಚಾರ್ಜ್ ಶೀಟ್ ಆಗಿದೆ. ಎಫ್ಎಸ್ಎಲ್ ವರದಿ ಕೂಡ ಆಧಾರದ ತನಿಖೆಯಲ್ಲಿ ಈಗ ಮುಂದುವರೆದಿದೆ ಎಂದಿದ್ದಾರೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.